ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಕೂದಲು ಉದುರುವಿಕೆ ಸಮಸ್ಯೆ, ಇದು ಪ್ರತಿಯೊಬ್ಬರದ್ದು ಒಂದೇ ಕಂಪ್ಲೇಂಟ್ಸ್ ಅಲ್ವಾ, ಕೂದಲು ಉದುರುವಿಕೆ. ಕೂದಲು ಉದುರುವಿಕೆಯನ್ನು ಹೇಗೆ ತಡೆಗಟ್ಬೋದು, ಯಾವ ಒಂದು ಪ್ರಾಡಕ್ಟ್ಸನ್ನು ಬಳಸದೆ ಯಾವ ಒಂದು ಪ್ರೋಟೀನ್ಸನ್ನು ಹೆಚ್ಚಾಗಿ ನಮಗೆ ತೆಗೆದುಕೊಳ್ಳೋದ್ರಿಂದ ಕೂದಲನ್ನು ಉದುರುವಿಕೆಯನ್ನು ತಡೆಗಟ್ಟಬಹುದು, ಅದು ಯಾವ ಹಣ್ಣಿನಲ್ಲಿ ನಮಗೆ ಅತಿ ಹೆಚ್ಚು ಪ್ರೋಟೀನ್ ಸಿಗ್ತದೆ, ನಮ್ಮ ಕೂದಲು ಉದುರುವಿಕೆಯನ್ನು ತಡೆಗಟ್ಟಬಹುದು ಅನ್ನುವಂಥದ್ದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಪ್ರತಿನಿತ್ಯ ಯಾವುದಾದ್ರೂ ಒಂದು ಹಣ್ಣುಗಳನ್ನು ತೆಗೆದುಕೊಳ್ತಾ ಇರ್ತೇವೆ. ತೆಗೆದುಕೊಂಡಿಲ್ಲ ಅಂದರೂ ಅಮ್ಮ ಬೈದಾದರೂ ಕೊಡ್ತಾರೆ ಅಲ್ವಾ? ಹೌದು, ನಮಗೆ ಗೊತ್ತಿದೆ ಹಣ್ಣುಗಳು ತೆಗೆದುಕೊಳ್ಳೋದ್ರಿಂದ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು, ಅದ್ರ ಜೊತೆಗೆ ಆರೋಗ್ಯನೂ ಸುಧಾರಿಸ್ಕೊಳ್ಬೋದು ಅನ್ನೋಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ನಮಗೆ ಸ್ವಲ್ಪ ಹುಷಾರಿಲ್ಲದೆ ಇರುವಾಗ ನಾವು ಎಷ್ಟೇ ಹಾಸ್ಪಿಟಲಿಗೆ ಹೋದರೂ ಕೂಡ ಕೂಡ ಮೆಡಿಸಿನ್ ಜೊತೆಲಿ ನಮಗೆ ಆ ಹಣ್ಣುಗಳು ಇದ್ದೇ ಇರ್ತವೆ. ಗೊತ್ತು ನಮಗೆ ಹಣ್ಣು ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯನೂ ಕಾಪಾಡ್ಕೊಳ್ಬೋದು ಅಂತ. ಆದರೆ ಯಾವ ಹಣ್ಣನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮ ಅನಾರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅನ್ನೋದು ನಮಗೆ ಮೊದಲು ಗೊತ್ತಿರಬೇಕು. ಕೂದಲು ಉದುರ್ತಿದೆಯಾ? ಕೂದಲು ಉದುರೋದಕ್ಕೆ ಒಂದು ಯಾವುದಾದ್ರೂ ಒಂದು ಪ್ರೋಟೀನ್ಸ್ ಕಡಿಮೆ ಆಗೋದ್ರಿಂದಲೂ ಕೂಡ ನಮ್ಮ ಕೂದಲು ಉದುರುವಿಕೆ ಸಮಸ್ಯೆ ಇದೆ, ಮಲಬದ್ಧತೆ ಸಮಸ್ಯೆ, ಒಂದು ಕಣ್ಣಿನ ಒಂದು ಉರಿ ಬರುವಂಥದ್ದು, ಅವೆಲ್ಲ ನಾವು ಯಾವ್ಯಾವುದೋ ಪ್ರಾಡಕ್ಟ್ಸ್ ಎಲ್ಲ ತೆಗೆದುಕೊಳ್ಳೋದು ಬದಲು ನಮಗೆ ನಮ್ಗೆ ಗೊತ್ತಿರ್ತಕ್ಕಂಥ ಹಣ್ಣುಗಳಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಆ ಅದುವೇ ಹಣ್ಣು ಹೇಳಿದರೆ ಈ ಕಿವಿ ಫ್ರೂಟ್ಸು. ಈ ಕಿವಿ ಫ್ರೂಟ್ಸಲ್ಲಿ ಇರ್ತಕ್ಕಂಥ ಹೆಚ್ಚು ಪ್ರೋಟೀನ್ಸ್ ಆಗಿರ್ಬೋದು, ಹೆಚ್ಚು ನ್ಯೂಟ್ರಿಯನ್ಸ್ ಆಗಿರ್ಬೋದು, ಅವೆಲ್ಲ ನಮ್ಮ ಕೂದಲಿಗೆ ಹಾಗೆಯೇ ನಾವು ಏನು ಮುಖದ ಸೌಂದರ್ಯಕ್ಕೆ ಪ್ರತಿಯೊಂದಕ್ಕೂ ಕೂಡ ಉಪಯೋಗ ಆಗುವಂಥದ್ದು. ಇದು ಕಿವಿ ಹಣ್ಣು ಎಲ್ಲ ಕಡೆಯಲ್ಲಿ ಸಿಗುವಂಥದ್ದು, ನಮಗಿದು ಪಾಪ್ಯುಲರ್ ಅಂತಲೇ ಹೇಳ್ಬೋದು. ನಾವು ಮಾರ್ಕೆಟಲ್ಲಿ ಹೋದಾಗ ಸಾಮಾನ್ಯವಾಗಿ ನಾವು ನೋಡಿದಾಗ ಹೇಳ್ತೇವೆ, ಇದಪ್ಪ ಯಾವ್ಯಾವ ಹಣ್ಣುಗಳೆಲ್ಲ ಅಂಗಡಿಗಳಲ್ಲಿ ಇಡ್ತಾರಪ್ಪ ಅನ್ನುವಂಥದ್ದಾಗ್ತದೆ. ಇಲ್ಲ, ಕೆಲವೊಂದು ಹಣ್ಣಿನಲ್ಲಿ ಇರುವಂಥ ಒಂದು ಪ್ರೋಟೀನ್ಸ್ ಇದೆ ಅಲ್ಲ, ಅದನ್ನು ನಾವು ನಮಗೆ ಬಂದಿರತಕ್ಕಂಥ ಅನಾರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳಿದಾಗೆ ಕೂದಲು ಉದುರುವಂಥದ್ದು, ಅದಕ್ಕೆ ಈ ಒಂದು ಕಿವಿ ಹಣ್ಣು, ನೀವು ಹಣ್ಣಿನ ಜೊತೆಗೆ ನಾವೇನು ಬಾಳೆಹಣ್ಣು ಅವೆಲ್ಲ ತೆಗೆದುಕೊಳ್ತೇವಲ್ವ ದಿನನಿತ್ಯ, ಈ ಒಂದು ಕಿವಿ ಹಣ್ಣು ಅದರ ಜೊತೆಗೆ ಬಳಸೋದ್ರಿಂದ ಪ್ರತಿದಿನ ಅಂದರೆ ಸತತವಾಗಿ ಬಳಸೋದ್ರಿಂದ ನಮ್ಮ ಹೆ ಕೂದಲು ಉದುರುವಿಕೆಯನ್ನು ನಾವು ತಡೆಗಟ್ಬೋದು. ಅದೇ ರೀತಿ ನಾವು ಕೂದಲು ಉದುರುವಿಕೆಯನ್ನು ಹಣ್ಣಿನಿಂದಲೇ ಅಲ್ಲ, ಕೂದಲ ಆರೈಕೆ ಕೂಡ ಹಾಗೆ ಆಗಬೇಕು. ಕೂದಲ ಆರೈಕೆ ಅಂದ ತಕ್ಷಣ ಯಾವ್ಯಾವ ಪ್ರಾಡಕ್ಟ್ಸೇ ಬೇಕಾದ ಅವಶ್ಯಕತೆಯೇ ಇಲ್ಲ. ಮೊದಲು ನೀವು ಒಮ್ಮೆ ಬ್ಯಾಕ್ ಬನ್ನಿ. ನಾವು ಚಿಕ್ಕ ಇರುವಾಗ ಕೂದಲಿಗೆ ಎಣ್ಣೆ ಇಲ್ಲದೆ ನಾವು ಮನೆಗೆ ಅದು ಶಾಲೆಗೆಲ್ಲ ಹೋಗ್ತಾ ಇರಲಿಲ್ಲಲ್ವ, ಅಂದರೆ ಅಷ್ಟು ನಮಗೆ ತಲೆಗೆ ಎಣ್ಣೆ ಹಾಕ್ಕೊಳ್ತಿದ್ದೆವು, ಸ್ನಾನ ಮಾಡ್ತಿದ್ದೆವು, ಬಾಚಿಕೊಳ್ತಿದ್ದೆವು, ಕೂದಲು ಅಷ್ಟು ಒಂದು ಇದರಲ್ಲೇ ನಮಗೆ ಸಿಗ್ತಾಯಿತ್ತು. ಆದರೆ ಈಗ ಎಣ್ಣೆನೇ ಯಾರೂ ಇಡ್ತಾ ಇಲ್ಲ. ಅದು ಮೊದಲನೇದೊಂದು. ನಾವು ಎಣ್ಣೆಯನ್ನು ಹಚ್ಚಿದಾಗ ಏನಾಗ್ತದೆ, ನಮ್ಮ ಮುಖದ ಸೌಂದರ್ಯ ಚೆಂದ ಕಾಣೋದಿಲ್ಲ, ಅಥವಾ ಏನೋ ಒಂದು ರೀತಿ ಲುಕ್ ಹೊರಟೋಗ್ತದೆ ಅಂತ ನಾವು ಕೂದಲಿಗೆ ಎಣ್ಣೆ ಹಚ್ಚೋದಿಲ್ಲ. ನೀವು ಮೊದಲು ಎಣ್ಣೆ ಹಾಕಿ, ಅದರಲ್ಲಿ ಕೂಡ ಕೊಕೊನಟ್ ಆಯಿಲ್, ಎಳ್ಳೆಣ್ಣೆ ಅದೆಲ್ಲ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಎಳ್ಳೆಣ್ಣೆ ಹಾಕಿದಾಗ ಸ್ವಲ್ಪ ಸ್ನಾನ ಮಾಡಲಿಕ್ಕೆ ಅಂಟಾಗ್ತದೆ, ಅಷ್ಟು ಬಿಟ್ಟರೆ ತೆಂಗಿನ ಎಣ್ಣೆಯಲ್ಲಿ ಕೂಡ ಆಗ್ಬೋದು. ನೀವು ಪ್ರತಿನಿತ್ಯ ತೆಂಗಿನ ಎಣ್ಣೆಯನ್ನು ಬಳಸ್ತಾನೆ ಇರಿ. ಆಗ ನಾವು ಮೇನ್ ಅಂತಂದರೆ ನಾವು ಎಣ್ಣೆ ಹಚ್ಚೋದಿಲ್ಲ ವಾರಕ್ಕೆಲ್ಲ, ತಿಂಗಳು, ಕೆಲವರು ವರ್ಷಕ್ಕಾದರೂ ಎಣ್ಣೆನೇ ಇಡೋದಿಲ್ಲ. ಹಾಗಾಗಿ ನಮ್ಮ ಕೂದಲ ಒಂದು ಬುಡ ಏನಾಗ್ತದೆ, ತುಂಬಾ ಅದು ಹಾಳಾಗಿ ಕೂದಲುದುರುವಿಕೆ ಸಮಸ್ಯೆ ಕೆಲವೊಂದು ವೆದರಲ್ಲಿ ಕೂಡ ಆಗ್ತದೆ. ಆದರೆ ಕೆಲವೊಬ್ಬರಿಗೆ ಪ್ರೋಟೀನ್ಸ್ ಕೊರತೆ ಇರೋದ್ರಿಂದ ಕೂದಲು ಉದುರುವಿಕೆ, ಅದೆಲ್ಲದಕ್ಕೂ ಈ ಒಂದು ಕಿವಿ ಹಣ್ಣು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಒಂದು ಕಿವಿ ಹಣ್ಣಿನಲ್ಲಿ ಒಳ್ಳೆಯ ನ್ಯೂಟ್ರಿಯನ್ಸ್ ಅಂದರೆ ತುಂಬ ನ್ಯೂಟ್ರಿಯನ್ಸ್ ಇರೋದರ ಜೊತೆಗೆ ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಹಾಗೆ ಶರೀರಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಾಗೆ ಈ ಹಣ್ಣು ನೋಡಲಿಕ್ಕೆ ತುಂಬಾ ಚೆಂದ, ನೀವು ನೋಡ್ತಾ ಇರ್ಬೋದು, ತಿನ್ನೋದಕ್ಕೂ ಕೂಡ ಅದು ಚೆಂದ ಅಂತಲೇ ಹೇಳ್ಬೋದು. ಕಿವಿ ಹಣ್ಣು ಇದು ತುಂಬಾ ಪಾಪ್ಯುಲರ್, ಇದು ಎಲ್ಲ ಸೀಸನ್ಗಳಲ್ಲಿ ತುಂಬಾ ಸುಲಭವಾಗಿ ಮಾರ್ಕೆಟಲ್ಲಿ ಸಿಗುವಂಥದ್ದು. ಈ ಹಣ್ಣು ನೋಡೋದಕ್ಕೆ ತುಂಬ ಆಕರ್ಷಕವಾಗಿ ಕಾಣುತ್ತದೆ. ಹಾಗೆ ಈ ಹಣ್ಣು ನಮ್ಮ ಆರೋಗ್ಯಕ್ಕೆ ತುಂಬ ತುಂಬಾ ಒಳ್ಳೆಯದು. ಕಿವಿ ಹಣ್ಣಿನಲ್ಲಿ vitamin C, vitamin E, vitamin K, folic acid ಮತ್ತು ಪೊಟ್ಯಾಷಿಯಂ ಅಧಿಕವಾಗಿ ಇರೋದರಿಂದ, ಅಷ್ಟೇ ಅಲ್ಲದೆ ಈ ಹಣ್ಣಿನಲ್ಲಿ ಎಷ್ಟೋ ವಿಧವಾದ ಆ್ಯಂಟಿ ಆಕ್ಸಿಡೆಂಟ್ಗಳು ತುಂಬಾ ಹೆಚ್ಚಾಗಿ ಇರೋದರಿಂದ ಇವೆಲ್ಲವೂ ಈ ಹಣ್ಣಿನಲ್ಲಿ ಅಂದರೆ ಕಿವಿ ಹಣ್ಣಿನಲ್ಲಿ ಇರೋದರಿಂದ ನಮ್ಮ ಶರೀರಕ್ಕೆ ತುಂಬಾ ಒಳ್ಳೆಯದು. ನಾನು ಆಗಲೇ ಹೇಳಿದಾಗೆ ಕೂದಲಿನ ಒಂದು ಸಮಸ್ಯೆಗಾಗಿರ್ಬೋದು, ಯಾವುದೇ ಒಂದು ನಮ್ಮ ದೇಹದಲ್ಲಿ ಇರುವಂಥ ಪ್ರಾಬ್ಲಮ್ಗೆ ಇದು ತುಂಬಾ ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಈ ಹಣ್ಣಿನಲ್ಲಿ ಸಿಗುವ ಲಾಭಗಳು ನಿಮಗೆ ಗೊತ್ತಾದರೆ ನೀವು ಖಂಡಿತವಾಗ್ಲೂ ಆಶ್ಚರ್ಯ ಪಡ್ತೀರಾ ಅಂತಲೇ ಹೇಳ್ಬೋದು. ಇನ್ನು ನಮಗೆ ಮೇನಾಗಿ ಬರುವಂಥದ್ದು, ನಾವೆಲ್ಲ ಕೇಳ್ತಾ ಇರೋದು ಹೃದಯ ಸಂಬಂಧ ಕಾಯಿಲೆ ಅಲ್ವಾ, ಅದನ್ನು ಕೂಡ ನಾವು ತಡೆಗಟ್ಬೋದು, ಬರದಂತೆ ತಡೆಗಟ್ಬೋದು. ಹೈ ಬ್ಲಡ್ ಪ್ರೆಷರ್ ಅಂದರೆ ಅದು ಕೂಡ ಕಂಟ್ರೋಲ್ ಮಾಡ್ಕೊಳ್ಬೋದು. ಚರ್ಮ ವ್ಯಾಧಿಗಳು, ಇದು ತುಂಬ ಜನರಿಗೆ ಅಂದರೆ ಮುಖದ ಒಂದು ಸೌಂದರ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಈ ಕಿವಿ ಫ್ರೂಟ್ಸ್ ತುಂಬಾ ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು. ನಾವು ಮುಖದ ಅಂದರೆ ಹೊರಗಡೆ ಎಲ್ಲ ನಾವು ಪ್ಯಾಕ್ ಮಾಡ್ಕೊಳ್ಳಿಕ್ಕೆ ಹೋಗ್ತೇವೆ, ಆದರೆ ನಾವು ಶರೀರಕ್ಕೆ ನಾವು ಕೆಲವೊಂದನ್ನು ಹಣ್ಣುಗಳನ್ನು ತರಕಾರಿಗಳನ್ನು ತೆಗೆದುಕೊಂಡಾಗ ಆರೋಗ್ಯಕ್ಕೆ ನಾವು ಮುಖಕ್ಕೆ ಹಚ್ಚಬೇಕಂತೇನಿಲ್ಲ, ಯಾವ ಪ್ರಾಡಕ್ಟ್ಸ್ ಕೂದಲಿಗೆ ಯಾವುದಕ್ಕೂ ಹಚ್ಚಬೇಕಂತಿಲ್ಲ. ಅಂದರೆ ನಮ್ಮ ದೇಹಕ್ಕೆ ಹೋದಾಗ ಕೂದಲಿಂದ ಪಾದ ತನಕ ಅದುವೇ ಆರೈಕೆ ಮಾಡ್ತೇವೆ ಅಂತಲೇ ಹೇಳ್ಬೋದು. ನಮ್ಮ ದೇಹನೇ ಆರೋಗ್ಯವಾಗಿ ತೆಗೆದುಕೊಳ್ತೇವೆ ಅಂತಲೇ ಹೇಳ್ಬೋದು. ಹಾಗೆ ಮುಖದಲ್ಲಿ ನೆರಿಗೆಗಳು ಬೀಳುವಂಥದ್ದು, ಕಪ್ಪು ಮಾರ್ಕ್, ಕಣ್ಣು ಸ್ವಲ್ಪ ಚೇಂಜಸ್ ಆಗಿರ್ತವೆ. ನೀವು ನೋಡ್ಬೋದು ಕೆಲವರ ಕಣ್ಣು ನೋಡಿ ಕೆಂಪು ಕೆಂಪಾಗಿರುವಂಥದ್ದು, ಏನೋ ಒಂದು ನೋಡುವಾಗ ಕಣ್ಣು ನೋವು ಬರುವಂಥದ್ದು, ಅವರು ಕೆಲವರು ಮೊಬೈಲ್ ಯೂಸ್ ಮಾಡಿ ಯೂಸ್ ಮಾಡಿ ಕಣ್ಣು ನೋವು ಬರುವಂಥದ್ದು, ಅಥವಾ ಕಣ್ಣಿನ ಒಂದು ಏನೋ ಒಂದು ಕಣ್ಣಿನ ಯಾವುದೇ ಸಮಸ್ಯೆ ಆಗಿರ್ಬೋದು, ಈ ಒಂದು ಕಿವಿ ಹಣ್ಣು ಸೇವಿಸೋದ್ರಿಂದ ಬೇಗನೆ ರಿಸಲ್ಟ್ ಸಿಗ್ತವೆ ಅಂತಲೇ ಹೇಳ್ಬೋದು. ಯಾಕೆ ಹೇಳಿದರೆ ಈ ಹಣ್ಣಿನಲ್ಲಿ ಅಧಿಕವಾದ ಪ್ರೋಟೀನ್ಸ್ ಇರೋದ್ರಿಂದ ನಮಗೆ ಕಣ್ಣು ನೋವಿನ ಒಂದು ಸಮಸ್ಯೆಯಿಂದ ಪಾರಾಗ್ಬೋದು. ಅದೇ ರೀತಿ ನಮ್ಮ ಶರೀರದ ಒಂದು ಕೊಬ್ಬು ಹೆಚ್ಚಾಗದಂತೆ ಕೂಡ ತಡೆಗಟ್ತವೆ. ಅದೇ ರೀತಿ ತಲೆ ಕೂದಲು ನಮಗೆ ಹೆಚ್ಚಾಗಿ ಪ್ರೋಟೀನ್ಸ್ ಈ ಕಿವಿ ಹಣ್ಣಿನಲ್ಲಿ ಸಿಗೋದ್ರಿಂದ ತಲೆ ಕೂದಲು ಉದುರುವಂಥ ಸಮಸ್ಯೆ ಇದ್ದವರು ಈ ಹಣ್ಣು ಸೇವಿಸೋದ್ರಿಂದ ತಲೆ ಕೂದಲು ಕೂಡ ಉದುರುವುದನ್ನು ತಡೆಗಟ್ಬೋದು. ಇನ್ನು ಮೇನಾಗಿ ಬಂದು ಮಧುಮೇಹ, ಮಧುಮೇಹ ಅದನ್ನು ಕೂಡ ಕಂಟ್ರೋಲ್ ಮಾಡೋದಕ್ಕೆ ಈ ಕಿವಿ ಹಣ್ಣು ತುಂಬಾ ಸಹಾಯ ಮಾಡೋದ್ರ ಜೊತೆಗೆ ಇನ್ನೊಂದು ಮಲಬದ್ಧತೆ ಮಲಬದ್ಧತೆ ಸಮಸ್ಯೆ ಅದು ತುಂಬಾ ಕಷ್ಟವಾದದ್ದು. ಯಾಕೆ ಹೇಳಿದರೆ ನಾವು ಮೋಷನ್ಗೆ ಹೋಗುವಾಗ ಬ್ಲೀಡ್ ಆಗೋದು ಅಂದರೆ ಅದು ತುಂಬ ಭಯ ಆಗುವಂಥದ್ದು, ಹಾಗೆ ತುಂಬಾ ನೋವಾಗುವಂಥದ್ದು. ಮೋಷನ್ಗೆ ನಾವು ಪ್ರತಿದಿನ ಹೋಗಲೇಬೇಕಾಗ್ತದೆ, ಅದನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಅದು ಮೋಷನ್ಗೆ ಹೋದಾಗ ಅದು ಮೋಷನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿ ಮಾಡುವ ಜಾಗದಲ್ಲಿ ಒಡೆದು ರಕ್ತ ಬರುವಂಥದ್ದು ಇದೆಯಲ್ಲ, ಅದು ತುಂಬಾ ನಮಗೆ ಅದು ಒಂದು ಮೋಷನ್ಗೆ ಹೋದಾಗ ಒಂದು ಹಾಫ್ ಆನ್ ಅವರ್ ಮೇಲೇ ನಾವು ಅಲ್ಲೇ ಇರ್ತೇವೆ ಅಂತಂದರೆ ಆ ನೋವಿನಿಂದ ಈಚೆ ಬರಲಿಕ್ಕೆ ಆಗೋದಿಲ್ಲ. ಅಂಥ ಸಮಸ್ಯೆಗೆ ಈ ಕಿವಿ ಹಣ್ಣು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ಹಣ್ಣನ್ನು ಸೇವಿಸ್ತೀರಲ್ಲ ಬೇರೆ ಬೇರೆ ಹಣ್ಣುಗಳನ್ನು, ಅದ್ರ ಜೊತೆಗೆ ಈ ಕಿವಿ ಹಣ್ಣು ಕೂಡ ನೀವು ತೆಗೆದುಕೊಳ್ಳಿ. ಆ ಒಂದು ಮಲಬದ್ಧತೆ ಸಮಸ್ಯೆಗೆ ಇದು ಬೆಸ್ಟ್ ಅಂತಲೇ ಹೇಳ್ತೇನೆ. ಸೊ ಮುಂದೆ ಮಲಬದ್ಧತೆ ಏನು ಆಗ್ತದೆ, ನಮಗೆ ಏನು ಮೋಷನ್ ಮಾಡೋ ಪ್ಲೇಸಲ್ಲಿ ನಮಗೆ ಉರಿ ಬರ್ತದೆ ಅಂಥ ಒಂದು ಪ್ರಾಬ್ಲಮ್ಸ್ ಇರುವವರಿಗೆ ಈ ಒಂದು ಕಿವಿ ಫ್ರೂಟ್ಸನ್ನು ತಿನ್ನೋದ್ರಿಂದ ತುಂಬಾ ಸಹಾಯ ಮಾಡ್ತೇವೆ. ಅದ್ರ ಜೊತೆಗೆ ನಾವೇನು ಮೋಷನ್ ಮಾಡೋ ಪ್ಲೇಸಲ್ಲಿ ನಾವು ರಾತ್ರಿ ಮಲಗುವಾಗ ತೆಂಗಿನ ಎಣ್ಣೆಯನ್ನು ಅಪ್ಲೈ ಮಾಡಬೇಕಾಗ್ತದೆ. ಆ ತೆಂಗಿನ ಎಣ್ಣೆ ಅಪ್ಲೈ ಮಾಡೋದ್ರ ಜೊತೆಗೆ ಈ ಒಂದು ಕಿವಿ ಹಣ್ಣನ್ನು ಕೂಡ ಸೇವಿಸ್ತಾ ಬನ್ನಿ. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.